ನಮಸ್ಕಾರ ವೀಕ್ಷಕರೇ, star ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ನೀರಿನ ಅರವಟಿಗೆ ಉದ್ಘಾಟಿಸಿ ಸನ್ಮಾನ ಸ್ವೀಕರಿಸಿದ ಪೊಲೀಸ್ ಅಧಿಕಾರಿಗಳು. ನಗರದ ಬಿಲಾಲ್ ಮಸೂತಿ ಕಮಿಟಿಯವರ ಕಾರ್ಯ ಶ್ಲಾಘನೀಯ ಎಂದು ವಿದ್ಯಾಗಿರಿಯ ಪೊಲೀಸ್ ಠಾಣೆಯ ಸಿಪಿಐ ರಾಜ್ಯ ಸರ್ಕಾರದ ಚಿನ್ನದ ಪದಕ ಪಡೆದ ಶ್ರೀ ಸಂಗಮೇಶ್ ದಿಡಗ್ನಾಳ್ ಅವರು ಹೇಳಿದರು. ಜನ್ನತ್ ನಗರದ ಬಿಲಾಲ್ ಮಸೂತಿ ವತಿಯಿಂದ ಸಾರ್ವಜನಿಕರಿಗೆ ಬೇಸಿಗೆಯಲ್ಲಿ ತಂಪು ಪಾನೀಯ, ಕುಡಿಯುವ ನೀರಿನ ಅರವಟಿಗೆ ಉದ್ಘಾಟನಾ ಹಾಗೂ ಸನ್ಮಾನ ಸಮಾರಂಭಕ್ಕೆ ಉದ್ಘಾಟಕರಾಗಿ ಆಗಮಿಸಿ ಸನ್ಮಾನ ಸ್ವೀಕರಿಸಿ ನೀರಿನ ಅರವಟಿಗೆ ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ರಫೀಕ್ ಕಿರ್ಸಾಳ್ ಸ್ವಾಗತಿಸಿ ಸನ್ಮಾನಿಸಿ ಗೌರವಿಸಿದರು. ಮಾಜಿ ಇಮಾಮ್ ಅವರು ಸಾರ್ವಜನಿಕರು ವಂದಿಸಿದರು. ಕಾರ್ಯಕ್ರಮದಲ್ಲಿ ಕಮಿಟಿ ಪದಾಧಿಕಾರಿಗಳು, ಸದಸ್ಯರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
सम्मान करने के वजह क्या है बोले तो उन्होंने गोल्ड मेडल हासिल करे तो है। हाँ? हमारे कर्नाटक गवर्नमेंट की तरफ से हमारे सर को क्या है कि गोल्ड मेडल का अवार्ड मिला तो है, उसी वास्ते हमें एक खुशी हो रही कि हमारे घर के एक स्टेशन में हमारे साहब को क्या है नहीं एक गोल्ड मेडल मिला बोले तो वो उसी वास्ते हमें उनको सम्मान कर रहे तो है। तो हमारा सम्मान आज हमारे साहब, हमारे मौलाना और सेक्रेटरी साहब सलीम भाई, उन लोग उनको सम्मान करो, मैं गुजारिश करता हूँ। गाड़ी चलाते हुए हमेशा वहाँ चलते हैं, उनको भी प्रमोशन हुआ कि हमने बहुत खुशी हुई है, उनका प्रमोशन हो को ए एस आई बन को आए, उनको भी हमारे कमेटी की तरफ से, जन्नत नगर तरफ से उनको सम्मान करते हैं। और हमारे इमाम साहब, माजी इमाम साहब और मैं मिला को सम्मान जनाब विजयगिरी स्टेशन के सी पी आई साहब हमारे बसाना साहब जो है, आपको हमारा जन्नत नगर के बिलाल मस्जिद कमेटी की तरफ से एक सम्मान को स्वीकार करें, इनका हमें बहुत बहुत शुक्रिया अदा करते हैं। उसी के साथ में क्या है नहीं, अभी ये पानी का जो पब्लिक के जो पानी पीने के एक तो है, हमारे कमेटी के लोग और सर मिला आपको उसे उद्घाटन करेंगे।
ربنا آتنا في الدنيا حسنة وفي الآخرة حسنة وقنا اللهم ملائكته يصلون على النبي يا أيها الذين آمنوا صلوا عليه وسلموا تسليما. اللهم صل على سيدنا مولانا محمد وعلى سيدنا مولانا محمد وعلى وسلم. جزا الله بأن محمدا صلى الله عليه وسلم. صلى الله تعالى على خير خلقه نور عرش محمد وعلى آله وأصحابه أجمعين. سبحان ربك رب العزة عما يصفون وسلام على المرسلين والحمد لله.
ಒಳ್ಳೆ ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ.
भाई, इसी सिलसिले में हमारे साहब अपनी कुछ राय पेश करें हमारे लिए।
ನನ್ನ ಬಗ್ಗೆ ಏನ್ ಜಾಸ್ತಿ ಹೇಳೋದಿಲ್ಲ. ಈ ಬೇಸಿಗೆ ಕಾಲದೊಳಗಡೆ ಕುಡಿಯೋ ನೀರಿನ ವ್ಯವಸ್ಥೆ ಇದು ಬಹಳ ಇಂಪಾರ್ಟೆಂಟ್ ರೋಡ್. ಇಲ್ಲಿಂದ ಸುಮಾರು ಜನ ಕೆಲಸ ಮಾಡೋರೆ ಹೋಗೋದು ಈ ಕಡೆಯಿಂದ. ಎಲ್ರು ನೀರು ಕುಡಿಯೋ ವ್ಯವಸ್ಥೆ ಮಾಡಿದಿರಿ. ಜನರಿಗೆ ಒಳ್ಳೇದಾಗ್ಲಿ, ನಿಮ್ಮ ಒಳ್ಳೆತನಕ್ಕೂ ಇನ್ನೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮ್ಗೆ ಸನ್ಮಾನ ಮಾಡಿದ್ದಕ್ಕೂ ಕೂಡ ಆ, ಧನ್ಯವಾದಗಳು. ದೇವ್ರು ನಿಮ್ಗೆಲ್ಲ ಒಳ್ಳೆ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ತೀನಿ.
ನಿಮಗೆ ಆಗಮಿಸಿದ್ದಕ್ಕಾಗಿ ನಮ್ಮ ನಮ್ಮ ನಮ್ಮೆಲ್ಲರ ನೆಚ್ಚಿನ ಸಿ ಪಿ ಐ ಸಾಹೇಬರು, Vidyagiri police station C P I ಸಾಹೇಬರು ಈ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿದ ಆಗಮಿಸಿದಂತೆ ನಾನು ನಮ್ಮ ಬಿಲಾಲ್ ಮಸೂತಿ ಕಮಿಟಿ ಚೇರ್ಮನ್ ಹಾಗೂ ಎಲ್ಲ ಸದಸ್ಯರ ವತಿಯಿಂದ ನಾನು ಎಲ್ಲ ತುಂಬಿ ಸಾಹೇಬರಿಗೆ ಮತ್ತು ಸಿಬ್ಬಂದಿ ಸಾಹೇಬರಿಗೆ ಎಲ್ಲರಿಗೂ ನಾನು ತುಂಬ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ತಮ್ಮ ಮಹತ್ವದ ಕೆಲಸವನ್ನು ಬಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ನಾನು ತುಂಬ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನಾನು ಈ ಈ ಮಾತು ಹೇಳಿ ನಾನು ನಾನು ಮುಗಿಸ್ ನನ್ನ ಭಾಷಣವನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
मौलाना हुआ।
Thank you, thank you.
Start. ನಮಸ್ಕಾರ ವೀಕ್ಷಕರೇ, star ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಈಗ ನಾವು ಜನ್ನತ್ ನಗರದ ಬಿಲಾಲ್ ಮಸೂತಿ ಹತ್ತಿರ ಉಪಸ್ಥಿತರಿದ್ದೇವೆ. ಕಾರಣ, ಇಲ್ಲಿ ಒಂದು ನೀರಿನ ಅರಿವಿಟಿಗೆಯನ್ನು, ಅಂದರೆ ಸಾರ್ವಜನಿಕರಿಗೆ ಉಚಿತವಾಗಿ ತಣ್ಣೀರು ಕುಡಿಸುವ ಹಾಗೂ ಪಕ್ಷಿ ಪ್ರಾಣಿಗಳಿಗೆ ನೀರು ಉಣಿಸುವಗೋಸ್ಕರ ಒಂದು ಈ ಮೇಲೆ ನೀರಿನ ಒಂದು ಬುಟ್ಟಿಯನ್ನು ಇದು ಉದ್ಘಾಟನಾ ಸಮಾರಂಭ ಹಾಗೂ ಕ ವಿದ್ಯಾಗಿರಿ ಸ್ಟೇಷನ್ದ ಸಿ ಪಿ ಆದಂತಹ ಸಂಗಮೇಶ್ ದಿಡಗ್ನಾಳ್ ಅವರು ಸರ್ಗೆ ಸನ್ಮಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ನಮ್ಮ ಜೊತೆ ಇಲ್ಲಿನ ಸಾರ್ವಜನಿಕರು ಉಪಸ್ಥಿತರಿದ್ದಾರೆ. ಬನ್ನಿ, ಅವ್ರ ಜೊತೆಗೆ ಮಾತಾಡೋಣ, ಅವ್ರು ಏನು ಹೇಳ್ತಾರೆ. ಸರ್ ನಮಸ್ಕಾರ ಸರ್.
ನಮಸ್ಕಾರ
ಸರ್, ಇವತ್ತು ಏನೇನು ಕಾರ್ಯಕ್ರಮ ಮಾಡ್ಕೊಂಡಿದ್ರೆ ಏನೇನು?
ಸರ್. ಮೊಟ್ಟ ಮೊದಲಾಗಿ ನಾವು ಜನ್ನತ್ ನಗರ್ ಮಸೂತಿ ಕಮಿಟಿ ವತಿಯಿಂದ ನಮ್ಮ ಸಂಗಮೇಶ್ ಸರ್ ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಯಾಕಂತಂದ್ರೆ ಅವರು ಚಿನ್ನದ ಪದಕ ಪಡೆದಿದ್ದಾರೆ, ಕರ್ನಾಟಕ ಸರ್ಕಾರ ವತಿಯಿಂದ ಚಿನ್ನದ ಪದಕ ಪದಕವನ್ನು ಪಡೆದಿದ್ದಾರೆ. ಅದ ಕಾರಣಕ್ಕೆ ಅದಕ್ಕೆ ಸಲುವಾಗಿ ಒಂದು ಸಂತೋಷದ ಸುದ್ದಿ, ನಮ್ಮ ವ್ಯಾಪ್ತಿಯಲ್ಲಿದ್ದಂಥ ಒಂದು ಸ್ಟೇಷನ್ ಸಿ ಪಿ ಐ ಸಾಹೇಬರು ಚಿನ್ನದ ಪದಕವನ್ನು ಪಡೆದಿದ್ದಾರೆ ಅಂತ ನಾವು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಮತ್ತೊಂದು ಬಹಳ ದಿನದ ಒಂದು ನಮ್ಮದು ಕನಸಿತ್ತು, ಇಲ್ಲಿ ನಮ್ಮ ಮಸೂತಿ ಎದುರುಗಡೆಗೆ ನಾವು ಸಾರ್ವಜನಿಕ ಒಂದು ಯಾವುದಾದ್ರೂ ಒಂದು ಕಾರ್ಯಕ್ರಮವನ್ನು ಮಾಡಬೇಕಂತ ನಾವು ವಿಚಾರ ಮಾಡ್ಕೊತಾ ಇದ್ದೀವಿ. ಅದು ಈ ದಿನ ನಮ್ಮ ಈಡೇರ್ತಿದೆ. ಯಾಕಂದ್ರೆ ಇಲ್ಲಿ ಹಲವಾರು ಜನ ಇಲ್ಲಿಂದ ಹೋಗ್ತಾ ಇರ್ತಾರೆ, ಕುಡಿ ನೀರಿನ ವ್ಯವಸ್ಥೆ ಇಲ್ಲ, ಇದ್ದಿದ್ದಿಲ್ಲ. ಅದಕ್ಕಾಗಿ ನಾವೇನು ಮಾಡೋದು, ಕುಡಿ ನೀರಿನ ಒಂದು ತಣ್ಣವ ತಣ್ಣಗಾದಂಥ ತಂಪಾದಂಥ ನೀರು, ಬೇಸಿಗೆಯಲ್ಲಿ ತಂಪಾದಂಥ ನೀರು ಹಾಗೂ ಬೇರೆ ದಿನಗಳಲ್ಲಿ ನಾರ್ಮಲ್ ನೀರು ಕುಡಿಯೋ ವ್ಯವಸ್ಥೆ. ಇದು ಸುಮಾರು ವರ್ಷಕ್ಕೆ ಹನ್ನೆರಡು ತಿಂಗಳು ಈ ನಮ್ಮ ಕುಡಿ ನೀರು ವ್ಯವಸ್ಥೆ ಇರ್ತೈತಿ. ಇಲ್ಲಿ ಇದು ಕುಡಿ ನೀರು ವ್ಯವಸ್ಥೆ ಐತಲ್ಲ, ಇದು ಈ ಸದ್ಯ ಮಟ್ಟಿಗೆ ಕೋಲ್ಡ್ ಇದೆ. ಈಗ ಈಗ ಬೇಸಿಗೆ ದಿನ ಈಗ ತಣ್ಣೀರು ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಇದು ನಾರ್ಮಲ್ ನೀರಾಗಿ ಬರ್ತಾಯಿದೆ. ಮತ್ತು ಇದ್ರ ಇದರ ಸಲುವಾಗಿ ಇದರ ಇದರಿಂದ ಮತ್ತೊಂದು ಏನು ಮಾಡಿದ್ರೆ ನಾವು ಪಕ್ಷಿ ಪ್ರಾಣಿಗಳಿಗೂ ನೀರಿನ ವ್ಯವಸ್ಥೆ ಇಲ್ಲಿ ಮಾಡ್ಕೊ ಮಾಡೀವಿ. ಯಾಕಂದ್ರೆ ಈಗಿನ ದಿನದಲ್ಲಿ ನೀರು ಕೆರೆಯಲ್ಲಿ ನೀರು ಒಣಗೋದ್ರಿಂದ ಪಕ್ಷಿಗಳಿಗೆ ನೀರು ಇರೋಂಗಿಲ್ಲ. ಆದ ಕಾರಣ ನಾವು ವಿಚಾರ ಮಾಡಿ ಒಂದೆರಡು ಪಾಟ್ಗಳನ್ನು ಹಾಕಿ ಇಲ್ಲಿ ಪಕ್ಷಿನೂ ಬಂದು ನೀರು ಕುಡಿಬೇಕು, ಅವ್ರಿಗೂ ವ್ಯವಸ್ಥೆಯನ್ನು ಮಾಡಿದ್ದೀವಿ.
ತಮ್ಮ ಹೆಸರು?
ಮೊಹಮ್ಮದ್ ರಫೀಕ್ ಕಿರ್ಶಾಳ್.